ನೋಡ್ರಿ ನಿನ್ನೆ ಎಂ ಬಿ ಪಾಲ್ರಿ ಏನು ಮಾತಾಡ್ಯಾರ ಉತ್ತರ ಇವತ್ತು ನಾವು ಕೊಟ್ಟಂಗೆ ಬರ್ಕೋರಿ ನೀವು ಬಬ್ಲೇಶ್ವರ್ನಾಗೆ ಸಮಾವೇಶ ಮಾಡ್ಲಿಕ್ಕೆ ಅಂದ್ರೆ ಆರ್ತೇನು ಎಂ ಬಿ ಪಾಟಲ್ರ ಚಾಲೆಂಜನ್ನು ನಾವು ಸ್ವೀಕಾರ ಮಾಡಿದ್ದೀವಿ ಅದರ ನಮ್ಮ ಹತ್ತು ಪಟ್ಟು ಕೂಡಿಸ್ತೀನಿ ಅಂದಾರ ಇವತ್ತು ನಾವು ಸನಾತನ ಧರ್ಮದ ರಕ್ಷಣೆಗಾಗಿ ವೀರಶೈವರು ಲಿಂಗಾಯತರು ಒಂದೇ ಅನ್ನೋವಂಥ ಸಂದೇಶ ಸಾರಲಿಕ್ಕೆ ಬಬಲೇಶ್ವರದಲ್ಲೇ ನಮ್ಮ ಏನು ಈಗಾಗಲೇ ಬಸವಾದಿ ಪ್ರಮತರ ಹಿಂದೂ ಸಮಾವೇಶವನ್ನು ಪ್ರಾರಂಭ ಮಾಡ್ತೀವಿ ಎಲ್ಲ ತಾಲೂಕಿನಲ್ಲಿ ಆಯಾ ವಿಭೀರ್ಶವ ಹಿಂದೂಗಳು ಹಿಂದೂಗಳಿರ್ಬೋದು ಅವ್ರು ಮಾಡ್ತಾರೆ ಕೊನೆಗೆ ಸಮಾರೋಪ ನಾವು ದಾವಣಗೆರೆಯಲ್ಲಿ ವಿರಾಟ ಹಿಂದೂ ಮಹಾಸಮಾವೇಶ ಮಾಡೋದ್ರ ಮೂಲಕ ಕರ್ನಾಟಕ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತೀವಿ ಇನ್ನು ಮ್ಯಾಗ ಸನಾತನ ಧರ್ಮದ ಬಗ್ಗೆ ವೀರಶೈವ ಲಿಂಗಾಯತರ ಬಗ್ಗೆ ಯಾವುದೇ ಸ್ವಾಮೀಜಿ ಮಾತಾಡಿದ್ರು ಯಾವುದೇ ರಾಜಕಾರಣಿ ಮಾತಾಡಿದ್ರು ನಾವು ಸುಮ್ಮಕೊಂಡಿರೋದಿಲ್ಲ ಅದೇ ಭಾಷೆಯಲ್ಲಿ ಅದೇ ದಾಟಿಯಲ್ಲಿ ನಾವು ಉತ್ತರ ಕೊಡ್ತೀವಿ ಅವ್ರ ಬಸವಣ್ಣನವರ ವಿಚಾರ ಇಟ್ಟುಕೊಂಡು ಬಳಿ ಹಾಕೋಬೇಡ್ರಿ ಮಾಂಸ ತಿನ್ನಿರಿ ದಾರು ಕುಡೀರಿ ಹಾಂ ಹಂಗಾದ್ರೆ ಅವೆಲ್ಲ ಮಠದ ಹೆಸರು ನಾ ಒಂದು ಮಾತು ಹೇಳ್ತೀನಿ ಬಸವಣ್ಣವರು ಯಾವುದೇ ಸ್ವಾಮಿಗಳಿಗೆ ಕಾಲು ಮುಗಿಬಾರ್ದು ಪಾದ ಪೂಜೆ ಅಂತ ಹೇಳಾರ ಅದಕ್ಕೆ ಮ್ಯಾಗ ನೀವು ಯಾರು ಯಾರು ಬಸವಣ್ಣನ ಹೆಸರು ಹೇಳಿ ನಾಟಕ ಮಾಡ್ಲಕ್ಕತ್ತರ ಕರ್ನಾಟಕದಾಗ ನಿಮ್ಮ ಮಠದಾಗ ಪಾದ ಪೂಜೆ ಬಂದಾಗ ನೀವು ನಿಜವಾದ ಬಸವ ಅಭಿಮಾನಿಗಳಿದ್ರೆ ಇಲ್ಲ ನಾಟಕ ಕಂಪ್ನಿ ಇದು ಇತ್ತಂದ್ರೆ ನಾವು ಎಲ್ಲರಿಗೂ ನಾವು ಹೇಳ್ತೀವಿ ಇನ್ಮ್ಯಾಗ ಬಸವಣ್ಣನ ಹೆಸರು ಹೇಳ್ಕೊಂಡು ಸಮಾಜ ಒಡೆಯವರು ಪಾದ ಪೂಜೆಗೆ ಅನರ್ಹರು ಸನಾತನ ಧರ್ಮದ ಡ್ರೆಸ್ ಇದೆ ಅದು ಕ್ಯಾಮಿ ನೀವು ಸನಾತನ ಧರ್ಮ ಬೇಡ ಅಂದ್ರೆ ಮೊದಲು ಕ್ಯಾಮಿ ಬಿಟ್ಟು ಯಾರ್ಯಾರು ಇಸ್ಲಾಂ ಮತ್ತು ಲಿಂಗಾಯತ ಬ ಬರೀತಾರಲ್ಲ ಶಂಕ ಅವ್ರು ಹಸ್ರ ಅಂಗಿ ಹಾಕ್ಕೊಂಡು ಅಡ್ಡಾಡ್ಬೇಕು ಎಲ್ಲಿ ಹೇಳ್ಯಾರ ಈ ಸಿದ್ಧಾಂತ ಯಾವ ಯಾವ ಸಿದ್ಧಾಂತ ಕುಂಕುಮ ಹಚ್ಕೋಬೇಡ ಬಸವಣ್ಣ ಹೇಳ್ಯಾರ ಬಳಿ ಹಾಕ್ಕೋಬೇಡದು ಬಸವಣ್ಣ ಹೇಳ್ಯಾರ ಸನಾತನ ಧರ್ಮಕ್ಕೆ ಬೈ ಬಸವಣ್ಣ ಹೇಳಾರ ಕುಡಲ ಸಂಗಮ ದೇವತೆ ಯಾಕೆ ಉಪಯೋಗ ಮಾಡಿದ್ರು ಬಸವಣ್ಣನವರು ಅವರೊಬ್ಬರ ಆಸ್ತಿಕರಿದ್ದರು ಲಿಂಗಾಯತ ಧರ್ಮ ಎಲ್ಲಿ ಸ್ಥಾಪನೆ ಆಯಿತು ಯಾರ್ಯಾರು ಸ್ಥಾಪನೆ ಹೆಂಗ ಯಾರದೇ ಒಂದು ಅದು ಧರ್ಮ ಆಗಲಿ ಯಾವುದೇ ಒಂದು ಮಟ್ಟದ ಕಾರ್ಯಕ್ರಮದಾಗ ಏನಾಗ್ತದೆ ಯಾರು ಸ್ಥಾಪಕರು ಯಾರು ಅದ್ರ ಮುಂದಿನ ಯಾರ್ಯಾರು ಪೀಳಿಗೆ ಏನಾಯ್ತು ನಿಮ್ಮ ಬಲ್ಲಿ ದಾಖಲೆ ಏನಾಯ್ತು ನೀವು ಎಲ್ಲ ಹೇಳ್ತೀರಿ ಲಿಂಗಾಯತ್ ರೀ ಅನುಭವ ಮಂಟಪ ಕಟ್ಟಿದ್ರು ಅನುಭವ ಮಂಟಪದ ಅಧ್ಯಕ್ಷರು ಯಾರು ಅಲಂಪ್ರಭುಗಳು ಅಲಂಪ್ರಭು ಯಾರು ದಲಿತರು ಇಡೀ ಹಿಂದೂ ಸಮಾಜದಲ್ಲಿರುವಂಥ ಪ್ರತಿಯೊಂದು ಜಾತಿ ಸಮುದಾಯದ ಒಬ್ಬೊಬ್ಬ ಶರಣರಿದ್ದರು ಅವರೆಲ್ಲರೂ ಹಿಂದೂ ಸಮಾಜದಲ್ಲಿರುವಂಥ ಮೂಢನಂಬಿಕೆಗಳ ವಿರುದ್ಧ ಹೋರಾಟ ಮಾಡಿದ್ರೆ ವಿನಃ ಸನಾತನ ಧರ್ಮಕ್ಕೆ ಎಲ್ಲೂ ಬೈದಿಲ್ಲ ಪಂಚಪೀಠಗಳಿಗೆ ಬೈದಿಲ್ಲ ಕೂಡಲ ಸಂಗಮ ಸ್ವಾಮಿಗಳ ಏನು ನಮ್ಮ ಕೂಡಲ ಏನು ಹೇಳಿದ್ದಾರೆ ಕೂಡಲ ಸಂಗಮನಾಥನ ಹೆಸರೇನು ತೊಗೊಂಡಂದರೆ ಬಸವಣ್ಣವರು ಈಗ ಹ್ಯಾಂಗ ಭಾಳಷ್ಟು ಜನ ಸಮಾಜ ಸುಧಾರಕರು ಈ ದೇಶದಲ್ಲಿ ಆಗಿ ಹೋಗ್ಯಾರೆ ರಾಜಾರಾಮ್ ಮೋಹನ್ ಇರ್ಬೋದು ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ಬೋದು ಬುದ್ಧ ಇರ್ಬೋದು ಅದೇ ರೀತಿ ನಮ್ಮ ಯಾರು ಮಹಾರಾಷ್ಟ್ರದ ಶಿಕ್ಷಣ ಮಾಡಿದಂಥ ಮ ಮಹಾತ್ಮ ಜ್ಯೋತಿಬಾ ಪುಲೆ ಇರ್ಬೋದು ಸಾವಿತ್ರಿಬಾಯಿ ಪುಲೆ ಇರ್ಬೋದು ಇವರೆಲ್ಲ ಸಮಾಜದಲ್ಲಿ ಅಂಕು ಡಂಕುಗಳನ್ನು ತಿದ್ದಿ ಅಸ್ಪೃಶ್ಯತೆ ವಿರುದ್ಧ ಹೋರಾಟ ಮಾಡಿದಂತೆ ಬಸವಣ್ಣವ್ರು ಹೋರಾಟ ಮಾಡ್ಯಾರ ಅವ್ರಿಗೆಲ್ಲರೂ ಹಿಂದೂ ಅನ್ನೋ ಶಬ್ದ ಉಪಯೋಗ ಮಾಡ್ಯಾರ ನಿಮ್ಮ ವಚನದಾಗ ಎಲ್ಲರೂ ಹಿಂದೂ ಶಬ್ದದ ಬಗ್ಗೆ ಟೀಕೆ ಎಲ್ಲಾದ್ರೂ ಇದ್ರೆ ತೋರ್ಸ್ರಿ ಅಲ್ಲ ಮೊದಲೇನು ಇದ್ದಾಗ ಪ್ರತ್ಯೇಕ ಲಿಂಗಾಯತ ಧರ್ಮ ಮಾಡ್ಬೇಕಂತ ಎರಡ್ ಸಾವಿರ ಹದಿನೆಂಟಕ್ಕೂ ಈ ರಾಜ್ಯದ ಜನ ಉತ್ತರ ಕೊಟ್ಟಾರೆ ಎರಡು ಸಾವಿರ ಇಪ್ಪತ್ತೆಂಟಕ್ಕೂ ಈ ಜನ ಉತ್ತರ ಕೊಡ್ತಾರೆ ನೋಡಿರಿ ಅವರು ಎಷ್ಟು ದಿವಸ ನಕಲಿ ಪಾಟೀಲ್ರ ಬಗ್ಗೆ ಮಾತಾಡಿದ್ರು ಆ ಫುಡಿವೇಟ್ ಪಾಟೀಲ್ ಅದಾರ ಬಿಜಾಪುರನಾಗ ಒಂದು ಕಂಪನಿ ಕಂಪ್ನಿ ಆ ಮಾಡ್ಕೊಂಡು ನಾ ಪಾಟೀಲ್ ಹತ್ತವರು ಅಡ್ಡೇಸರು ಪಾಟೀಲ್ ಇಲ್ಲ ಒರಿಜಿನಲ್ ಆ ನಂಬಿ ಪಲ್ರು ಒರಿಜಿನಲ್ ಗೌಡ್ರು ನಾನು ಒರಿಜಿನಲ್ ಗೌಡ್ರದ್ದೀನಿ ಆದ್ರೆ ಡೂಪ್ಲಿಕೇಟ್ ಗೌಡ್ರು ಕೂಡ ಮಾತಾಡ್ತಿದ್ರು ಈಗ ನನ್ನ ದೂಡ ಈಗ ಸಂಘರ್ಷ ಬಿದ್ದಿದ್ದು ಒರಿಜಿನಲ್ ಉತ್ತರ ಕರ್ನಾಟಕ ಗೌಡ್ರದ್ದು ಬಿದ್ದದ ತಿಂಡಿ ಎಂಬಿ ಪಲ್ದ ಅಟ್ಟ ಐತೆ ಅಟ್ ತಿಂಡಿ ನಮ್ಮದು ಐತೆ